Hello everyone, welcome back to my YouTube channel. Hi hello ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ವಾಕಿಂಗ್ಗೆ ಬಂದಿದ್ದೆ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ ಈಗ. ಇವತ್ತು ನಮ್ಮ ಹಬ್ಬಗಾಣಿಕೆ ಇದೆ. ಸೊ ಈಗ ನಾನು ಯೂಶ್ವಲಿ ಯಾವಾಗಲೂ ಬರಲ್ಲ. ಇವತ್ತು ನನ್ನ ಅತ್ತೆ ಮಗಳು ನನ್ನ ಜೊತೆ ಇದ್ಲು. ಅವಳು ಡೈಲಿ ವಾಕಿಂಗ್ಗೆ ಹೋಗ್ತಾಳೆ. ಸೊ ಅವಳ ಜೊತೆ ಬಂದಿದ್ದೆ. ಈಗ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಒಂಬತ್ತು ಗಂಟೆ ಒಳಗಡೆ ರೆಡಿ ಆಗಬೇಕು ನಾನು. ಹಬ್ಬಗಾಣಿಕೆ ಇದೆ, ಎಲ್ಲ ಭಟ್ರು ಎಲ್ಲ ಬರ್ತಾರೆ. ಅದನ್ನು ಇವತ್ತಿನ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಖಂಡಿತ ನೋಡಿ. ಹಾಗೆ ಬಂದು ಇಲ್ಲಿ ಸ್ಲೋ ಆಗಿ ವಾಕ್ ಮಾಡ್ತಾ ಇದ್ದೀನಿ. ಗೊತ್ತು ಅದೇನು ಯೂಸ್ ಇಲ್ಲ ಅಂತ, ಬಟ್ ವೆದರ್ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ವಾಕ್ ಮಾಡೋಕ್ಕೆ ಬಂದಿದ್ದೆ. ನಮ್ಮ ಜೊತೆ ಬ್ರೂನೋನು ಬಂದಿದ್ದಾನೆ. ಬ್ರೂನೋ, ಬೆಳಗ್ಗೆ ಎಲ್ಲ ತಯಾರಿ ನಡೀತಿದೆ ಈಗ. ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಆಗಲೇ. ಹೂವೆಲ್ಲ ಕೊಯ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ದೇವರಿಗೆ. ಈಗ ನಾನು ತಿಂಡಿ ಆದ ತಕ್ಷಣ ಫಸ್ಟು ಹೋಗಿ ಸ್ನಾನ ಮಾಡಿ ರೆಡಿ ಆಗಬೇಕು. ಸೀರೆ ಉಟ್ಕೊಳ್ಬೇಕು, ಅದೇ ದೊಡ್ಡ ವಿಷಯ. ಅಂದರೆ ಸ್ವಲ್ಪ ಟೈಮ್ ಟೇಕಿಂಗ್ ಅದು. ಸೀರೆ ಉಟ್ಕೊಂಡು ರೆಡಿ ಆಗಬೇಕು. ಆಮೇಲೆ ಭಟ್ರು ಬಂದ ತಕ್ಷಣ ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರು ಬರೋದ್ರೊಳಗಡೆ ಎಲ್ಲ ರೆಡಿ ಇರಬೇಕು. ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ತಾ ಇದೆ. ಇವರು ನನ್ನ ಅಪ್ಪನ ಮಾವನ ಮಗ ಆ್ಯಕ್ಚುಲಿ. ಇವರು ಅಡುಗೆ ಕಾಂಟ್ರಾಕ್ಟ್ ಎಲ್ಲ ತಗೋತಾರೆ. ನಮ್ಮ ಅಪ್ಪನೂ ಅಷ್ಟೇ ಅಡುಗೆ ಕಾಂಟ್ರಾಕ್ಟ್ಸನ್ನು ತಗೋತಾರೆ ಮದುವೆ ಅಥವಾ ಏನೇ
ಸಿಕ್ಕಾಪಟ್ಟೆ ಬಿಸಿ.
ಸಿಕ್ಕಾಪಟ್ಟೆ ಬಿಸಿ ಅಂತೆ ನೋಡಿ.
ಒಕೇಶನಲ್ಲಿ.
ಈ ಇಡ್ಲಿ ತಿಂದರೆ ಒಂದು ತಿಂದರೆ ಮತ್ತೊಂದು ತಿನ್ನುವಂತ ಕಾಣುತ್ತೆ.
ಹಾಂ, ಮತ್ತೆ ಮತ್ತೆ ನಿಮ್ಮ ಇಡ್ಲಿ ಸ್ಪೆಷಾಲಿಟಿ ಏನು?
ಈ ಇಡ್ಲಿ ಸ್ಪೆಷಲಿಸ್ಟ್ ಅಂತಂದರೆ ಇಡ್ಲಿ ರಾತ್ರಿ ಇಡ್ಲಿಯನ್ನು ಹಿಟ್ಟನ್ನು ಬೀಸಿಟ್ಕೋಬೇಕಾಗುತ್ತೆ.
ಹಾಂ ಹಾಂ
ಅದು ಸ್ವಲ್ಪ ಸ್ವಲ್ಪ ಹುಳಿ ಬಂದರೆ ಮಾತ್ರ ಟೇಸ್ಟ್ ಬರುತ್ತೆ.
ಹಾಂ
ಬೆಳಗ್ಗೆ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ.
ಓಕೆ.
ಇದಕ್ಕೆ ಸರಿಯಾದ ಚಟ್ನಿ, ಸಾಂಬಾರು, ಹಾಗೆ ತಿನ್ನೋರು ಸರಿಯಾಗಿ ಗಟ್ಟಿ ಇರಬೇಕು.
ಹಾಂ ಹಾಂ ಹ್ಞೂ <laughs>
ಅಲ್ಲಲ್ಲ, ಇಡ್ಲಿ ಸ್ಮೂತ್ ಆಗಿರುತ್ತೆ.
ಹಾಂ
ಹಾಂ, ತಿನ್ನೋರು ಗಟ್ಟಿ ಇದ್ದರೆ ಒಂದು ಇಡ್ಲಿ ಹೆಚ್ಚಿಗೂ ಆಗುತ್ತೆ, ನಮ್ಮ ವ್ಯಾಪಾರಕ್ಕೂ ಸರಿ ಚೆನ್ನಾಗತ್ತೆ ಹೇಳುವಂಥ ವಿಚಾರ ನಮ್ಮ ಕಲ್ಪನೆಗಳು.
ಹಾಂ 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 ಹಾಂ
ಹಾಗೆ ಆಗತ್ತೆ, ಅದೇನು ನುಕ್ಸಾನ ಆಗೋದಿಲ್ಲ.
ಹ್ಞೂ
ಯಾಕೆ ಹಿಂಗೆ ಚೇಂಜ್ ಮಾಡ್ತಾ ಇದೆ ಅಂತಂದರೆ ಸ್ವಲ್ಪ ಇದು ತಣದಿದೆ, ಬೇಗ ಬೇಗ ತೆಗಿಲಿಕ್ಕಾಗತ್ತೆ ಅಂತ.
ಹಾಂ ಹಾಂ ಓಕೆ. ಓಯ್
ಅದು ವೇಸ್ಟ್ ಆಗಿರೋದು. ಅದು ನಮ್ಮದು ಬೆಳಗ್ಗೆ ಒಂದು ನಾಯಿ ಇದೆ, ಆ ನಾಯಿ ಕೊಡಬೇಕಾಗತ್ತೆ, ಹಾಗಾಗಿ ಅಲ್ಲಿಟ್ಟಿದ್ದೀವಿ.
ಹಾಂ ಹಾಂ <laughs> ಈಗ ಇಡ್ಲಿ ಜೊತೆ ವಡ ಕೂಡ ರೆಡಿ ಆಗಿದೆ. ಆ, ಇದು ಉದ್ದಿನ ವಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದು ನೋಡಿ ಚಟ್ನಿ ನೋಡೋಕ್ಕೆ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ. ಸಾಂಬಾರ್ ರೆಡಿ ಆಗ್ತಾ ಇದೆ. ಸೊ ಈಗ ತಿಂಡಿ ತಿನ್ನೋದೆ. ನೋಡಿ ಬಂದರು ಇವರು. ವಡಾದ ಸ್ಪೆಷಾಲಿಟಿ ಏನು ಅಂತ ಹೇಳಬೇಕೀಗ.
ವಡ
ಹಾಂ.
ಒಂದು ತಾಸು ಮುಂಚೆ ಉದ್ದಿನ ಬೇಳೆಯನ್ನು ನೆನೆಸಿಟ್ಕೋಬೇಕು.
ಹಾಂ.
ಆ ನಂತರ ಚೆನ್ನಾಗಿ ರುಬ್ಬಬೇಕು.
ಹಾಂ.
ಆಗಾಗ ಕೈ ಹಾಕ್ತಾ ಇರಬೇಕು.
ಹಾಂ.
ಅಂದರೆ ಇಲ್ಲಾಂದರೆ ಆ ಉದ್ದಿನ ಬೇಳೆ ಹಾಗೆ ಉಳಿತದೆ.
ಹಾಂ. ಹಾಂ.
ಏ ಅದಕ್ಕೆ ಗುಪ್ಪಾಗಿದೆ ಉಳಿದ್ರೆ ತಿನ್ನುವಾಗ ಅದು ಬಾಯಿಗೆ ಸಿಗುತ್ತೆ, ಚೆನ್ನಾಗಿ ಆಗೋದಿಲ್ಲ.
ಹಾಂ. ಹಾಂ.
ಚೆನ್ನಾಗಿ ನೈಸಾಗಿ ರುಬ್ಬಿದರೆ
ಹಾಂ.
ಅದು ಟೇಸ್ಟ್ ಬರುತ್ತೆ.
ಓಕೆ.
ಮತ್ತು ಒಂದು ವಡೆ ಆಗೋದು ಎರಡು ವಡೆ ಆಗುತ್ತೆ.
ಹಾಂ. ಹಾಂ.
ಅದು ಚೆನ್ನಾಗಿ ರುಬ್ಬಿ ಬೀಸಿದರೆ.
ಹಾಂ. ಓಕೆ.
ಆಮೇಲೆ ಅದಕ್ಕೆ ಆ್ಯಕ್ಚುಲಿ ಇದಕ್ಕೆ ನಿಜವಾಗಿ ಹಾಕಬೇಕಂತಂದರೆ ಗೇರು ಬೀಜ ಹಾಕಬೇಕು.
ಹ್ಞೂ. ಹ್ಞೂ.
ಗೇರು ಬೀಜ ಅಂದರೆ ಕ್ಯಾಶಿನಟ್.
ಹಾಂ.
ಕ್ಯಾಶಿನಟ್ ಬದಲಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ
ಹಾಂ. ಕಾಯಿ.
ನಮ್ಮ ಕಲ್ಪವೃಕ್ಷ ಇದನ್ನು ಹಾಕ್ತಾ ಇದ್ದೇವೆ.
ಹ್ಞೂ. ಹಾಂ. ಹಾಂ.
ಕಾಯಿ ಅಂದರೆ ಎಲ್ಲರಿಗೂ ಇದಾಗುತ್ತೆ. ಕಲ್ಪವೃಕ್ಷ.
ಓಕೆ.
ಹ? ಈ ಕಲ್ಪವೃಕ್ಷ ಆ ಸಂಗಡ ಬೇವಿನ ಸೊಪ್ಪು, ಸಂಗಡ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಇಂಗು ಹಾಕಿ ಅದು ಚೆನ್ನಾಗಿ
ಹ್ಞೂ. ಹಾಂ. ಹಾಂ. ಹಾಂ.
ಕೈ ಮಿಕ್ಸ್ ಮಾಡಿ
ಮಿಶ್ರಣ ಮಾಡಬೇಕು.
ಹಾಂ.
ಮಿಕ್ಸ್ ಅಲ್ಲ, ಮಿಶ್ರಣ ಮಾಡಬೇಕು.
ಮಿಕ್ಸ್.
ಹಾಂ.
ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಎಣ್ಣೆ ಸರಿಯಾಗಿ ಕಾದ ಮೇಲೆ ವಡೆ ಬಿಡಬೇಕು.
ಹಾಂ. ಹಾಂ. ಹ್ಞೂ. ಓಕೆ.
ಅದು ವಡೆ ಬಿಡಲಿಕ್ಕೆ ಇನ್ನು ಎರಡು ನಿಮಿಷ ತಡ ಇದೆ.
ಹ್ಞೂ.
ಆಮೇಲೆ ಮತ್ತೆ ಇದು ಮಾಡಬೇಕು.
ಹ್ಞೂ. ಓಕೆ.
ಬಟ್ಟೆಯಲ್ಲಿ ತೋಳದ ಬಟ್ಟೆ, ಚೊಕ್ಕಿರುವಂಥ ಬಟ್ಟೆ, ಇದು ಆಗಾಗ ಕೈ ಒರೆಸುತ್ತಾ ಇರಬೇಕು.
ಹಾಂ. ಹಾಂ. ಓಕೆ.
ಹ್ಮ್.
ಬೆಳಗ್ಗೆ ಒಂದು ಸುಮಾರು ಸೆವೆನ್ ಹಾಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀವಿ. ಅಂದರೆ ಬಾಳೆ ಹಾಕಿ ಲೋಟ ಇಟ್ಟು ಬಡಿಸಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ಇಲ್ಲಿ. ಇಡ್ಲಿ, ವಡ, ಸಾಂಬಾರು, ಚಟ್ನಿ ಎಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು. ನಾನಂತೂ ಬೆಳಗ್ಗೆ ಸರಿಯಾಗಿ ತಿಂದೆ. ತಿಂಡಿ ಆದ ತಕ್ಷಣ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಬಂದ್ವಿ. ಅಲ್ಲಿ ತನಕ ಭಟ್ರು ಕೂಡ ಬಂದರು. ಒಂಬತ್ತು ಗಂಟೆ ಹಾಗೆ ಬಂದುಬಿಟ್ರು ಭಟ್ರು, ಹೇಳಿ ಟೈಮಿಗೆ ಕರೆಕ್ಟಾಗಿ. ಈಗ ಅವರು ಪೂಜೆಗೆ ರೆಡಿಯೆಲ್ಲ ಮಾಡ್ಕೋತಿದ್ದಾರೆ.
ಸರ್ವಲೋಕಾನಾಮಂತಕಾಯ ನಮಃ. ಓಂ ಮಾಯಾಧಾರಾಯ ನಮಃ. ಓಂ ಸರ್ವಾಧಾರಾಯ ನಮಃ. ಓಂ ನಿಷ್ಕಲಂಕಾಯ ನಮಃ. ಓಂ ನಿಷ್ಪ್ರಪಂಚಾಯ ನಮಃ. ಓಂ ಭಕ್ತವಶ್ಯಾಯ ನಮಃ. ಓಂ ಪುಣ್ಯಕೀರ್ತಯೇ ನಮಃ. ಓಂ ಪೃಥಿವೀನಾಥಾಯ ನಮಃ.
ಕಿಂ ಸಿಂಹಸ್ತತ ಕಿಂ ನರಸದ್ರಜ ವಪುರ್ಧೇವ ಗೀತಂ ಗ್ರಹಿತಂ ನೈತಾದ್ರ ಕ್ವಾಪಿ ಜೀವೋದ್ಭುತಮುಪನಯ ಮೇ ದೇವ ಸಂಪ್ರಾಪ್ತೇಶಂ ಚಾಪಂ ಚಾಪಂ ನ ಚಾಪಿತ್ಯಗಃ ಕರ್ಕಶತ್ವಂ ನ ಕಾನಾಂ ಇತ್ಯಂಧೈರತ್ಸೇಂದ್ರವಕ್ಷಖರನಕಮಕರೈ ನಿರ್ವಿಘ್ನಂ ಸನೋ ಬೃಹತರ್ಮ ಪಾರ್ವತೀಪತಯ.
ಈಗ ಮೂರು ಗಂಟೆ ಆಯಿತು, ನಮ್ಮದು ಊಟ ಎಲ್ಲ ಆಯಿತು. ಸೊ ಎಲ್ಲರೂ ಬಂದು ನೆಂಟರೆಲ್ಲ ಹೋಗ್ತಿದ್ದಾರೆ, ಹಾಗೆ ಚಹಾ ರೆಡಿ ಆಗ್ತಾಯಿದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.